Ladies and gentleman, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ಇತರೆ ರಾಜ್ಯಗಳಲ್ಲೂ ಕೂಡ ಸಿದ್ದರಾಮಯ್ಯ ಮನೆ ಮಾತಾಗಿದ್ದಾರೆ. ಅವರು ಒಂದು ಬಾರಿ ಯಶಸ್ವಿ ಫುಲ್ ಟೈಮ್ ಸಿಎಂ ಆಗಿ ಈಗ ಎರಡನೇ ಬಾರಿಗೂ ಕೂಡ ಸಿಎಂ ಆಗಿದ್ದಾರೆ. ಇದರ ಜೊತೆಗೆ ಹಣಕಾಸು ಸಚಿವರಾಗಿ ಬರೋಬ್ಬರಿ ಹದಿನಾರು ಬಾರಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಹೀಗೆ ಅವರು ದಾಖಲೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಇಷ್ಟೊಂದು ಸಾಧನೆ ಮಾಡೋದಕ್ಕೆ ಅವರ ಹಿಂದೆ ಒಬ್ಬ ಗಾಡ್ ಫಾದರ್ ಕೂಡ ಇದ್ದಾರೆ. ಇಷ್ಟಕ್ಕೂ ಯಾರವರು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನಾನು ಶಿವು ರಾನರಾಪುರ. ಸಿಎಂ ಸಿದ್ದರಾಮಯ್ಯ ಅಂದ್ರೆ ಒಂದು ಬ್ರಾಂಡ್. ತಮ್ಮದೇ ಡ್ರೆಸ್ ಕೋಡ್, ಪಂಚೆ ಶರ್ಟು, ಮಾತು ಒರಟು, ಆದರೂ ಅದರಲ್ಲಿ ನೇರ ನುಡಿ ಅಡಗಿರುತ್ತೆ. ಇದು ಯಾರ ಜೊತೆಯಾದರೂ ಅಷ್ಟೇ, ಅದು ಕಾಂಗ್ರೆಸ್ ಹೈಕಮಾಂಡ್ ಆದರೂ ಸರಿ, ಪ್ರಧಾನಿ ನರೇಂದ್ರ ಮೋದಿ ಅವರಾದರೂ ಸರಿ, ಪ್ರತಿಪಕ್ಷ ನಾಯಕರಾದರೂ ಅಷ್ಟೇ, ಶಾಸಕರಾದರೂ ಅಷ್ಟೇ, ಮನೆಯಲ್ಲಾದರೂ ಸರಿ, ಅವರ ಮಾತಿ ದಾಟಿಯೇ ಇಂಥದ್ದು. ಅವರ ಒರಟು ಮಾತಿನಲ್ಲೇ ಒಂದು ನೈಜತೆ ಇರುತ್ತೆ. ಅವರ ಈ ಗುಣದಿಂದಲೇ ಎಲ್ಲ ವರ್ಗದ ಜನರು ಅವರನ್ನ ಇಷ್ಟಪಡ್ತಾರೆ. ರಾಜ್ಯದ ಜನತೆಗೆ ಹಲವಾರು ಜನಪ್ರಿಯ ಯೋಜನೆಗಳನ್ನ ನೀಡಿರುವ ಅವರು ಅಪಾರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವರು ಹೋದಲ್ಲಿ ಬಂದಲ್ಲಿ ಜನಸಾಗರವೇ ನೆರೆಯುವುದೇ ಇದಕ್ಕೆ ನಿದರ್ಶನ.
ಈಗ ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯ ಕುರಿತ ಆ ಒಂದು ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಅವರೇ ಅದನ್ನ ಹೇಳಿದ್ದಾರೆ. ಅದೇನು? ಸಿದ್ದರಾಮಯ್ಯ ಅವರ ಸಾಧನೆಯ ಹಿಂದಿನ ಪ್ರೇರಣಾ ನಾಯಕ ಯಾರೆಂಬುದು ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯ ಅವರೇ ತಮ್ಮ ಸಕ್ಸಸ್ ಹಿಂದಿನ ಶಕ್ತಿ ಯಾರೆಂಬುದನ್ನ ಹೇಳಿಕೊಂಡಿದ್ದಾರೆ. ಇಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯ ಅವರ ಸಕ್ಸಸ್ ಹಿಂದಿನ ಶಕ್ತಿ ಯಾರೆಂಬುದನ್ನ ನೋಡೋದಾದ್ರೆ ಅದು ಬೇರೆ ಯಾರು ಅಲ್ಲ, ಅದು ಬೇರೆ ಯಾರು ಅಲ್ಲ, it is a none other than R L Jalappa. ಹೌದು, ಸ್ವತಃ ಸಿದ್ದರಾಮಯ್ಯ ಅವರೇ ಇದನ್ನ ಸ್ಪಷ್ಟಪಡಿಸಿದ್ದಾರೆ. ನಾನು ಮೊದಲ ಬಾರಿಗೆ ಸಚಿವನಾಗೋದಕ್ಕೆ ಜಾಲಪ್ಪನವರೇ ಕಾರಣ. ಅವರು ನನ್ನ ಮೇಲೆ ಇಟ್ಟಿದ್ದಂಥ ಪ್ರೀತಿ ನಂಬಿಕೆಯಿಂದ ನಾನು ಮಂತ್ರಿಯಾದೆ. ನಂತರ ನಮ್ಮಿಬ್ಬರ ಬಾಂಧವ್ಯ ಗಾಢವಾಗುತ್ತಾ ಹೋಯಿತು. ನನ್ನ ಜನಪರ ಚಿಂತನೆಗಳಿಗೆ ಅವರು ಸದಾ ಬೆನ್ನನ್ನು ತಟ್ಟುತ್ತಾ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ತೊಂಬತ್ತ ಐದರಲ್ಲಿ ಇದೇ ದೇವೇಗೌಡರ ಮುಂದೆ ನನ್ನನ್ನು ನಿಲ್ಲಿಸಿ ಮುಖ್ಯಮಂತ್ರಿಯ ಸೂಕ್ತ ಅಭ್ಯರ್ಥಿ ಇವರೇ ಅಂತ ಘೋಷಣೆ ಮಾಡಿದ್ರು. ಅಂದು ಜಾಲಪ್ಪ ಅವರು ನನ್ನನ್ನ ದೇವೇಗೌಡರ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಗಟ್ಟಿಯಾಗಿ ಹೇಳದಿದ್ದಿದ್ರೆ ನಾನಿವತ್ತು ದಾಖಲೆಯ ಹದಿನಾರು ಬಾರಿ ರಾಜ್ಯ ಬಜೆಟ್ ಅನ್ನ ಮಂಡಿಸ್ತಾ ಇರಲಿಲ್ಲ, ಎರಡು ಬಾರಿ ಸಿಎಂ ಆಗ್ತಾ ಇರಲಿಲ್ಲ, ರಾಜಕೀಯ ಗಟ್ಟಿಯಾಗಿ ಬೆಳೆಯೋದಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟೇ ಯಾಕೆ, ಅಹಿಂದ ನಾಯಕನಾಗಿ ಬೆಳೆಯೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ನಾನು ರಾಜಕೀಯವಾಗಿ ಬೆಳೆಯೋದಕ್ಕೆ ಮೂಲ ಕಾರಣನೇ ಆರ್ ಎಲ್ ಜಾಲಪ್ಪ ಅವರೇ ಹೊರತು ಬೇರೆ ಯಾರು ಅಲ್ಲ ಅಂತ ಸಿಎಂ ಹೇಳಿದ್ದಾರೆ.
ನಾನು ಸೆರಿಕಲ್ಚರ್ ಮಿನಿಸ್ಟರ್ ಆಗಿದ್ದೆ ಮಧ್ಯದಲ್ಲಿ ಎರಡ್ ಸಾವಿರದ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆದೆ. ನಾನು ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿಎಂ ಸಿದ್ದರಾಮಯ್ಯ ಅವರು ಹೀಗೆ ಹೇಳಿರೋದೇನೋ ಸರಿ, ಜಾಲಪ್ಪ ಅವರು ತಮ್ಮ ರಾಜಕೀಯ ಗುರು ಎಂಬರ್ಥದಲ್ಲಿ ಅವರು ಹೇಳಿದ್ದಾರೆ. ಇದರ ಒಳ ತಿರುವುಗಳನ್ನ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಜಾಲಪ್ಪ ಅವರ ಹೆಸರನ್ನ ಬಳಸಿಕೊಂಡು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ತಿರುಗುಬಾಣ ಬಿಟ್ಟಿದ್ದಾರೆ. ಅದೇನು ಗೊತ್ತಾ? ಜಾಲಪ್ಪನವರನ್ನ ನೆನೆಸ್ಕೊಳ್ಳುವಂತ ಮೂಲಕ ತಮ್ಮ ರಾಜಕೀಯ ಗುರು ಅಂತ ಹೇಳಲಾಗ್ತಾ ಇರುವಂತ ಎಚ್ ಡಿ ದೇವೇಗೌಡರನ್ನ ನಗಣ್ಯ ಮಾಡಿದ್ದಾರೆ. ಕೇಂದ್ರದ ಪ್ರಭಾವಿ ಸಚಿವ ದೇವೇಗೌಡರ ಪುತ್ರ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ ಬಿಜೆಪಿ ನಾಯಕರು ಅವಕಾಶ ಸಿಕ್ಕಾಗೆಲ್ಲ ದೇವೇಗೌಡರ ಶಿಷ್ಯ ಅಂತ ಸಿದ್ದರಾಮಯ್ಯ ಅವರನ್ನ ಕಾಲೆಳಿತಾ ಇದ್ರು. ಇದನ್ನ ಅಲ್ಲಗಳೆಯಲು ಸಿಎಂ ಸಿದ್ದರಾಮಯ್ಯ ಅವರು ಚಾಣಾಕ್ಷ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ದೇವೇಗೌಡರು ಕಲ್ಪಿಸಿರುವ ರಾಜಕೀಯ ಅವಕಾಶಗಳನ್ನ ಅವರು ನಗಣ್ಯ ಮಾಡಲು ಹೊರಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ರಾಜಕಾರಣದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರೂ ಅಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಕೇಂದ್ರದ ಮಾಜಿ ಸಚಿವ ಜಾಲಪ್ಪ ಅವರೇ ತಮ್ಮ ರಾಜಕೀಯ ಗುರು ಅಂತ ಮತ್ತೊಮ್ಮೆ ಹೇಳಿಕೊಳ್ಳುವ ಮೂಲಕ ಮಾಜಿ ಪ್ರಧಾನಿ ಜೆಡಿಎಸ್ನ ವರಿಷ್ಠ ಎಚ್ ಡಿ ದೇವೇಗೌಡರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದಕ್ಕೆ ದೇವೇಗೌಡರು ಹಾಗೆ ಅವರ ಪುತ್ರ ಕೇಂದ್ರದ ಪ್ರಭಾವಿ ಸಚಿವ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ನ ನಾಯಕರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.